Hello everyone, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ಸಂಡೇಯ, ಅಂದರೆ ಫೆಬ್ರವರಿ 16th vlog ಆಗಿರುತ್ತೆ. ಅವತ್ತು ಸಂಡೇ ನಾವು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಹಾಗೆ ಮನೆ ಕೆಲಸ ಎಲ್ಲ ಮುಗಿಸಿ, ಅದಾದಮೇಲೆ ಪೂಜೆ ಕೂಡ ಮುಗಿಸಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಟ್ವಿ. ಆ್ಯಕ್ಚುಲಿ ಒಂದು 6:30ನೇ ಆಗಿತ್ತು ನಾವು ಮನೆ ಬಿಟ್ಟಾಗ. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಹೋಗ್ತಿದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಫ್ರೆಂಡ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಅಂತಲೇ ಹೇಳ್ಬೋದು. ಫ್ರೆಂಡ್ ಅನ್ನೋದಕ್ಕಿಂತ ಅವ್ರ ಮನೆಗೆ ಹೋಗ್ತಾ ಇರೋದು. ಅವ್ರ ಫ್ಯಾಮಿಲಿ ಬಗ್ಗೆ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು. ತುಂಬ ಟೈಮಿಂದ ಅವರಂತೂ ನಮ್ಮನ್ನು ಕರೀತಾನೆ ಇದ್ದರು, ಬಟ್ ನಮಗೆ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಕಾಲ ಕೂಡಿ ಬಂತು ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ನಾವು ಹೋಗ್ತಾ ಇದ್ದೀವಿ. ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ನಾವು ಬನಶಂಕರಿ ಹೋಗ್ತಾ ಇದ್ವಿ. ಅದಕ್ಕೆ ತುಂಬ ದೂರ ಇರೋದ್ರಿಂದ ಸ್ವಲ್ಪ ಬೇಗನೆ ಹೊರಟು ಹೋಗೋಣ ಅಂತ ಹೇಳಿ ಬೆಳಗ್ಗೆ ಬೇಗನೆ ಹೊರಟಿದ್ವಿ. ಆಮೇಲೆ ಅಲ್ಲಿಂದ ಬಂದು ಅಲ್ಲೇ ಸ್ವಲ್ಪ ಟಿಫನ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅವ್ರ ಮನೆಗೆ ಹೋದ್ವಿ. ಬಟ್ ಅವ್ರ ಮನೆಗೆ ಹೋದ್ಮೇಲೆ ಅವ್ರು ಬಿಡ್ತಾರ? ಅಲ್ಲೇ ಟಿಫನು, ಪುಳಿಯೋಗರೆ, ಮೊಸರನ್ನ, ಹಾಗೆ ಬೋಂಡನೆಲ್ಲ ಮಾಡಿದರು, ಪಾಯಸನೂ ಕೂಡ. ಅದನ್ನು ತಿಂದ್ಕೊಂಡು ಆಮೇಲೆ ಕಾಫಿನ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಿದ್ವಿ. ಅದಾದಮೇಲೆ ಅವ್ರ ಮಗಳು ಹಾಗೆ ಅಕ್ಕ, ಅವ್ರ ಮಗ ಮೂರೂ ಜನ ಇದಕ್ಕೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ನ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಈ ಡ್ರಾಯಿಂಗ್ಸು, ಪೇಂಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾವುದೋ ಒಂದು ಪೇಂಟಿಂಗ್ಸ್ ಲೋಕಕ್ಕೆ ಹೋದಂಗೆ ಅನ್ನಿಸ್ತಾ ಇತ್ತು ನನಗೆ. ಎಷ್ಟು ಚೆನ್ನಾಗಿ ಡ್ರಾ ಅದೆಲ್ಲ ಮಾಡ್ತಾರೆ. ಅಕ್ಕನಿಗೆ ತುಂಬ ಟ್ಯಾಲೆಂಟ್ ಇದೆ. ಸೊ ಹಾಗಾಗಿ ಮಕ್ಕಳು ಕೂಡ ಹಂಗೆ ಟ್ಯಾಲೆಂಟೆಡ್ ಆಗಿದ್ದಾರೆ. ಅವರು ಅಮ್ಮ ಹೇಗೆ ಹೇಳ್ಕೊಡ್ತಾರೋ ಆ ಥರ ಎಲ್ಲ ಅವ್ರು ಹೇಳ್ಕೊಡೋದು, ಇವ್ರು ಮಾಡೋದು. ನಿಜವಾಗ್ಲೂ ಈ ಮಂಡಲ ಆರ್ಟ್ನ ಮಾಡಿದರು, ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ವಿಷ್ಣುವರ್ಧನ್ ಸರ್ ಅವ್ರದ್ದು ಡ್ರಾ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಿ. ಈ ಮಂಡಲ ಆರ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿತ್ತು. ಅವಳು ಕೂಡ ಕೇಳ್ತಾ ಇದ್ಲು, ಅಕ್ಕ ಇದೆಲ್ಲ ಯಾವ ಥರ ಮಾಡಿದ್ರು, ನನಗೂ ಹೇಳ್ಕೊಡಿ ಅಂತ. ಈ ನೋಡಿ ಡ್ರಾಯಿಂಗ್ ಯಾವ ಥರ ಮಾಡಿದ್ದಾರೆ. ನಿಜವಾಗ್ಲೂ ಈ ಟ್ಯಾಲೆಂಟ್ ಎಲ್ರಿಗೂ ಬರಲ್ಲ ಅಂತೀನಿ. ಅವರಮ್ಮ ಎಷ್ಟು ನೀಟಾಗೆಲ್ಲ ಹೇಳ್ಕೊಟ್ಟಿದ್ದಾರೆ ಅಂದರೆ ಪ್ರತಿಯೊಂದು ಫೆಸ್ಟಿವಲ್ಸಲ್ಲೂ ಕೂಡ ಈ ಥರ ಎಲ್ಲ ಹಾಕಿ ಮಾಡ್ತಿರ್ತಾರೆ. ಅವರು ಇನ್ಸ್ಟಾಗ್ರಾಮಲ್ಲಿ ಬಿಡ್ತಿರ್ತಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡೋಕ್ಕೆ. ಹಾಗೆ ವೆಜಿಟೇಬಲ್ಸಲ್ಲೂ ಕೂಡ ತುಂಬ ಮಾಡಿದ್ದಾರೆ. ಈ ಕ್ರಿಸ್ಮಸ್ದು ಒಂದು ಟ್ರೀ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಈ ಕ್ರಿಸ್ಮಸ್ ಟ್ರೀ ಇದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು. ನಾನು ಅದಕ್ಕೆ ಇದೆಲ್ಲ ಇಷ್ಟು ಮಾಡಿದಾರಲ್ಲ, ನಿಮ್ಮ ಜೊತೆನೂ ಅವರ ಟ್ಯಾಲೆಂಟ್ನ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ಕೊಂಡಿರೋದು. ಸೊ ಅದಾದಮೇಲೆ ಅವ್ರ ಜೊತೆನೇ ತುಂಬ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಬೆಳಗ್ಗೆ ಹೋಗಿದ್ರಿಂದ ತುಂಬ ಖುಷಿ ಆಯಿತು. ಅವ್ರಿಗಂತೂ ನಾವು ಹೋಗಿದ್ದು ಅಷ್ಟೇ ಖುಷಿ ಆಯಿತು. ನೋಡಿ, ಈ ಡ್ರಾ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಸೊ ಅವರಂತೂ ತುಂಬಾ ಖುಷಿಪಟ್ಟರು ನಾವು ಹೋಗಿದ್ದಕ್ಕೆ. ಅದಾದಮೇಲೆ ಅವ್ರ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ಅವರು ಕೂಡ ನನ್ನ ಮಗಳಿಗೆ ಬೆಳಗ್ಗೆ ಟಿಫನ್ನು ಹಾಗೆ ಮಧ್ಯಾಹ್ನ ಊಟ ಎಲ್ಲ ಅವರೇನೆ ಮಾಡಿಸಿದ್ರು. ಅವ್ರ ಅಕ್ಕ ಅಂತೂ ತುಂಬ ಇಷ್ಟ ಮಕ್ಕಳು ಕಂಡ್ರೆ ಅವರಿಗಂತೂ. ಹೋದಾಗಿಂದ ಬರೋ ತನಕ ಮಕ್ಳನ್ನ ಕೈಯೇ ಬಿಟ್ಟಿರಲಿಲ್ಲ. ಊಟ ತಿನ್ನಿಸೋದು, ತಿಂಡಿ ತಿನ್ನಿಸೋದು ಎಲ್ಲ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ನಂದು ಬರ್ಡೇ ಇತ್ತು. ಸೊ ಹಾಗಾಗಿ ಅವರೇನೆ ನಾವೇ ಇಲ್ಲೇ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ, ತುಂಬ ಸ್ಪೆಷಲ್ ಡೇ ದಿನ ನಮ್ಮ ಮನೆಗೆ ಬಂದಿದ್ದೀರಾ, ನಾಳೆ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವತ್ತೇ ನಾವೇ ಮಾಡ್ತೀವಿ ಅಂತ ಹೇಳಿ ಅವರೇ ನಾನು ಹಾಕಿರೋಂಥ ಟಾಪ್ನ ಬರ್ಡೇ ದಿನ ಹೊಸ ಬಟ್ಟೆ ಹಾಕಿ ಕೇಕ್ ಕಟ್ ಮಾಡಬೇಕು ಅಂತ ಅವರೇ ಹೋಗಿ ಅಣ್ಣ ಬರ್ಡೇ ಬಟ್ಟೆನೆಲ್ಲ ತೊಗೊಬಂದರು. ನಿಜವಾಗ್ಲೂ ಇವ್ರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಇವ್ರು ಹೇಗೆ ನಮಗೆ ಪರಿಚಯ ಅಂದರೆ ಇವರಪ್ಪನೂ ನಮ್ಮಪ್ಪನೂ ಫ್ರೆಂಡ್ಸ್ ಅಂತೆ. ಸೊ ದೇವಸ್ಥಾನ ಪೂಜೆ ಮಾಡ್ತಿದ್ರಲ್ಲ ಅಪ್ಪ, ಆವಾಗ ಇವ್ರು ಹಿಂಗೆ ಬಂದಾಗ ಇವ್ರದ್ದೇ ಆ್ಯಕ್ಚುಲಿ ಪ್ರಾಪರ್ ಬಂದು ಮೈಸೂರು ಹತ್ರ ಚಾಮರಾಜನಗರ. ಇವರು ಆ ಅಪ್ಪಂಗೆ ಅವರಪ್ಪ ಬಂದು ದೇವಸ್ಥಾನಕ್ಕೆ ಬಂದಾಗ ಪರಿಚಯ ಆಗಿ ಪ್ರತಿ ಸಲ ನಮ್ಮದು ಜಾತ್ರೆಯಲ್ಲಿ ಬೆಟ್ಟ ಹತ್ತುತ್ತಾರಲ್ಲ, ಸೊ ಆವಾಗ ಆ ಬೆಟ್ಟ ಹತ್ತಕ್ಕೆಲ್ಲ ಬಂದು ಹೀಗೆ ಪ್ರತಿ ವರ್ಷ ಬಂದು ನಮ್ಮ ಮನೇಲಿ ಉಳ್ಕೊಂಡು ಅದಾದಮೇಲೆ ಬೆಟ್ಟ ಹತ್ತಿ ಹೋಗೋರು. ಹಂಗಾಗಿ ಇವರು ನಮಗೆ ತುಂಬ ಪರಿಚಯ. ಇವರೇ ಆ ಅಣ್ಣ. ಇವರಂತೂ ತುಂಬಾ ಇಷ್ಟಪಡ್ತಾರೆ. ಇವರು ಅಂತಲ್ಲ, ಇವ್ರ ಅಮ್ಮ, ಅವ್ರ ಫ್ಯಾಮಿಲಿ ಎಲ್ಲರೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನನ್ನ ಕಂಡ್ರಂತೂ ಅದೇನು ಅವ್ರಿಗೆ ಅಷ್ಟು ಪ್ರೀತಿ ವಿಶ್ವಾಸನೋ ಗೊತ್ತಿಲ್ಲ, ತುಂಬಾ ಇಷ್ಟಪಡ್ತಾರೆ. ಅದಾದಮೇಲೆ ಅಪ್ಪನ ಕಡೆಯಿಂದ ಪರಿಚಯ ಆಗಿರೋದ್ರಿಂದ ಯಾವಾಗಲೂ ಅಪ್ಪನ ತುಂಬ ನೆನಪಿಸ್ಕೊತಿದ್ದಾರೆ. ಅವತ್ತಂತೂ ನಮ್ಮಪ್ಪನ ಅದು ಎಷ್ಟು ನೆನೆಸ್ಕೊಂಡ್ವೋ ಗೊತ್ತಿಲ್ಲ. ನಮ್ಮಪ್ಪ ನನಗೆ ಮಾಡಿಟ್ಟೋಗಿರೋಂತಹ ಆಸ್ತಿ ಅಂದರೆ ಇವ್ರುಗಳ ಪ್ರೀತಿ ವಿಶ್ವಾಸ. ನಿಜವಾಗ್ಲೂ ಈ ಥರ ಫ್ರೆಂಡ್ಸ್ಗಳು ನಮ್ಮಪ್ಪಂಗೆ ತುಂಬ ಜನ ಇದ್ದರು. ಅದನ್ನೇ ನಮ್ಮ ಜೊತೆ ಕಂಟಿನ್ಯೂ ಮಾಡಿದ್ದಾರೆ. ನಮ್ಮನ್ನು ಕಂಡ್ರೆ ಅವ್ರಿಗೂ ಅಷ್ಟೇ, ನಮ್ಮ ಅಪ್ಪನ ಎಷ್ಟು ಇಷ್ಟಪಡ್ತಿದ್ರೋ, ನಮ್ಮಪ್ಪ ಅಂದರೆ ಅವ್ರಿಗೆ ಎಷ್ಟು ಇಷ್ಟನೋ ಅಷ್ಟೇ ಇವರಿಗೂ ನಮ್ಮನ್ನು ಕಂಡ್ರೆ ಅಷ್ಟೇ ಇಷ್ಟ. ಹೇಳ್ತಾಯಿದ್ರು ಯಾವಾಗಲೂ ನಿಮ್ಮ ಫ್ಯಾಮಿಲಿ, ನಿಮ್ಮ ದೊಡ್ಡಪ್ಪ, ಅಪ್ಪ, ಅಮ್ಮ, ಹಾಗೆ ಅಣ್ಣ ಅತ್ತಿಗೆದಿರಂತೂ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ಫ್ಯಾಮಿಲಿ, ನೋಡೋಕ್ಕೆ ಒಂದು ಖುಷಿಯಾಗುತ್ತೆ, ನಾವು ಬಂದಾಗ ಅವ್ರು ಕೊಡೋ ಅಂಥ ಪ್ರೀತಿ ಅಂತೂ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಅವ್ರ ಜೊತೆ ನನ್ನ ಮಗಳು ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾವು ಕೂಡ ಅಲ್ಲಿಂದ ಹೊರಟ್ವಿ. ಹೋಗ್ಬೇಕಾದ್ರೆ ಅವ್ರೊಂದು ಮಾತು ಹೇಳಿದ್ರು, ಏನು ಹೇಳಿದ್ರು ನೀವೇ ಕೇಳಿಸ್ಕೊಳ್ಳಿ.
ಲೋಕೇಶ್ ಅವ್ರೆ, ಹೀಗೆ ನಗ್ನಗ್ತಿರಿ, ನಿಮ್ ಸಂಸಾರ ಚೆನ್ನಾಗಿರ್ಲಿ, ಬೇಜಾರ್ ಮಾಡ್ಕೊಬೇಡ ಹೆಣ್ಮಕ ಅಂತ ತಾಯಿ ಕೊಟ್ಟಿರೋದು.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಖುಷಿ ಖುಷಿಯಾಗಿರು.
ಅಯ್ಯೋ ಇಲ್ಲ. ಕೊಟ್ಬಿಡು ಗಗನ ಬರ್ತಡೆಗೆ ಗಿಫ್ಟ್ ಅಂತ.
ಹೆಂಗೆ ಸಾಕಾಗಂತ ಅವ್ರ ತಾನ್ ಮೇಲೆ ಅವ್ರು ನಿಂತ್ಬೇಕು.
ಅಯ್ಯಪ್ಪ, ಗಂಡು ಮಗನೇ ಕೊಟ್ಟು ಪೆದ್ದ ಕೊಟ್ಬಿಟ್ರೆ ಏನಪ್ಪ ಮಾಡ್ತೀಯ? ಇವ್ರಿಗೆ ಆಯುಷ ಆರೋಗ್ಯ ಒಂದು ಚೆನ್ನಾಗಿ ವಿದ್ಯೆ ವಿದ್ಯೆ ಕೊಡ್ಲಿ ಕಣಪ್ಪ.
ಅವರು ನನಗೆ ಎರಡು ಹೆಣ್ಮಕ್ಳು ಅಂತ ಬೇಜಾರು ಮಾಡ್ಕೋಬೇಡಮ್ಮ, ಅವರೇ ನಿನ್ನ ನಮ್ಮ ನೆಕ್ಸ್ಟು ನೋಡ್ಕೊಳ್ಳೋದು ಅಂತ ಹೇಳಿ ತುಂಬಾ ಎನ್ಕರೇಜ್ ಮಾಡ್ತಾಯಿದ್ರು. ಗಂಡು ಮಕ್ಕಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಬೇಜಾರಿಲ್ಲ. ಅಪ್ಪಂಗೂ ಹೇಗೆ ಗಂಡು ಮಕ್ಳಿಲ್ವೋ ಹಾಗೆ ನಿಮಗೂ ಗಂಡು ಮಕ್ಳು ಇಲ್ದಂಗೆ ಆಗಿಬಿಡ್ತು ಅಂತ ಇದ್ರು. ಇಲ್ಲ, ನಿಜವಾಗ್ಲೂ ಆ ಬೇಜಾರು ನನಗಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಅವರಂತೂ ನಾವು ಹೋಗೋ ತನಕ ಅಲ್ಲೇ ನಿಂತಿದ್ರು. ನಿಜವಾಗ್ಲೂ ಇವರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಅಂದರೆ ನಮ್ಮಪ್ಪ ಹೇಗೆ ಇವ್ರ ಅಪ್ಪನ ಜೊತೆ ಪ್ರೀತಿ ವಿಶ್ವಾಸನ ಇದುವರೆಗೂ ನಮ್ಮಪ್ಪನ ಹೆಸರು ಉಳಿಸ್ಕೊಂಬಂದಿದ್ದಾರೋ ಅದೇ ಥರ ನಾನು ನನ್ನ ಬದುಕಿರೋವರೆಗೂ ಇವರ ಪ್ರೀತಿ ವಿಶ್ವಾಸನ ಉಳಿಸ್ಕೋಬೇಕು, ಉಳಿಸ್ಕೊತೀನಿ ಖಂಡಿತವಾಗ್ಲೂ. ನಿಜವಾಗ್ಲೂ ಈ ಥರ ಪ್ರೀತಿ ಸಿಗ್.